ಫ್ರೆಂಡ್ಸ್ ಬನ್ನಿ, ಇವತ್ತಂತೂ ಬೆಳಗ್ಗೆ 7 ಗಂಟೆ 10 ನಿಮಿಷ ಆಗಿದೆ ನೋಡಿ. ತಿಂಡಿ ರೆಡಿ ಮಾಡಕತ್ತೀವಿ. ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮಸಾಲೆ ಪದಾರ್ಥ ತೊಗೊಂಡಿದ್ದೀವಿ. ಇಲ್ಲಿ ಟೊಮೊಟೊ, ಈರುಳ್ಳಿ ಮತ್ತು ಹಸಿ ಶುಂಠಿ ಬೆಳ್ಳುಳ್ಳಿ ಕೂಡ ತೊಗೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ಇದಿಷ್ಟು ಸೇರಿಸ್ಕೊಂಡ್ಬಿಟ್ಟು ಇವಾಗ ನಾವು ಮಿಕ್ಸಿ ಮಾಡ್ಕೊತೀವಿ ನೈಸಾಗಿ. ಸ್ವಲ್ಪ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಬರ್ರಿ, ಮಾಡ್ಕೊಂಡ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ನೋಡಿ, ಇಲ್ಲಿ ಟೊಮೊಟೊ ಮಸಾಲೆ ಎಲ್ಲ ಈ ರೀತಿ ರುಬ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಎಣ್ಣೆ ಕೂಡ ಹಾಕ್ಕೊಂಡ್ಬಿಟ್ಟು ಪಾತ್ರೆ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಸ್ಟವ್ ಹಚ್ಬಿಡೋಣ. ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಇವಾಗ ಈ ಕಡೆ ನೀರು ಕೂಡ ಕಾಯಕ್ಕಿಟ್ಟಿವಿ. ಬಿಸಿನೀರು ಹಾಕಿದ್ರೆ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಮಾಡಕತ್ತೇನಮ್ಮ ತಿಂಡಿ? ಟೊಮೆಟೊ ಬಾತ್ ಮಾಡಕತ್ತೇನಮ್ಮ. ಈರುಳ್ಳಿ ಸ್ವಲ್ಪ ಫ್ರೈ ಆಯ್ತು, ಟೊಮೆಟೊ ಕೂಡ ಹಾಕ್ಕೊಂತೀವಿ ನೋಡಿ. ಸ್ವಲ್ಪ ಉಪ್ಪು ಹಾಕೊಂಡಾಗಿದೆ. ಉಪ್ಪಿದ್ರೆಲ್ಲ ಹಾಕ್ತೇವೆ ನೋಡಿ ನಾವು. ಯಾಕಪ್ಪ ಅಂದ್ರೆ ಇದಾಗಲ್ಲ, ಕರಗಲ್ಲ ಅದರಲ್ಲಿ ಎಣ್ಣೆಯಲ್ಲಿ, ಅದಕ್ಕೆ. ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಳೋಣ ಇದನ್ನು. ಹಸಿ ಟೊಮೆಟೊ ಅದು ರುಬ್ಬಿವಲ್ಲ, ಒಗ್ಗರಣೆಯಲ್ಲಿ ಸ್ವಲ್ಪ ಹುರ್ಕೊಳ್ಳೋಣ, ಹಸಿ ಸ್ಮೆಲ್ ಹೋಗೋ ಮಟ್ಟ. ನೋಡಿ, ಈ ರೀತಿ ಹುರ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಇದ್ರಾಗೆ ಖಾರ ಪುಡಿ ಅದೆಲ್ಲ ಹಾಕ್ಬಿಡೋಣ. ಖಾರ ಪುಡಿ ಒಂದು 2 ಸ್ಪೂನ್ ಹಾಕ್ಕೊತಿದ್ದೀವಿ. ನಾವಿಲ್ಲಿ ಒಂದು 2.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಿ, ಅದಕ್ಕೋಸ್ಕರ 2 ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೀವಿ. ಅರ್ಶಿನ ಪುಡಿ, ಅರ್ಶಿನ ಪುಡಿ ಸ್ವಲ್ಪ ಹಾಕೊಂಡ್ಬಿಟ್ಟು ಸ್ವಲ್ಪ ಹುರ್ಕೊಳ್ಳೋಣ ಚೆನ್ನಾಗಿ. ಗರಂ ಮಸಾಲ ಒಂದು ಹಾಕ್ಬಿಟ್ಟಿತ್ತು. ಚೆನ್ನಾಗಿ ನೋಡಿ, ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಯೋಕೆ ಬಿಟ್ಬಿಡೋಣ. ಇವಾಗ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ ಕುತ್ಕೊಂಡ್ಬಿಟ್ಟು. ಕಲರ್ ಇವಾಗಂತ ನೋಡಿ ಅದಕ್ಕೆ. ಈಗ ನೋಡ್ಬೋದು, ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಗರಂ ಮಸಾಲ ಮತ್ತು ಕಸ್ತೂರಿ ಮೆಂತ್ಯ ಸೇರಿಸ್ತಾ ಇದ್ದೀವಿ.
ಇವಾಗ ಅಕ್ಕಿ ತೊಳೆದು ಹಾಕೊಂಬಿಡೋಣ. ಇವಾಗ ಅಕ್ಕಿ ತೊಳೆದ್ಬಿಟ್ಟು ಸೇರಿಸ್ಕೊತೀವಿ ನಾವು. ನೋಡ್ಬೋದು ಇಲ್ಲಿ ಅಕ್ಕಿ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನಾವು ನೀರು ಸೇರಿಸ್ಕೊಂಬಿಡೋಣ. ಪಕ್ಕಕ್ಕೆ ನೀರು ಕೂಡ ಕಾಯಕ್ಕಿಟ್ಟಿದ್ದೀವಿ. ಅವು ಕಾದ ತಕ್ಷಣ ಇದಕ್ಕೆ ಹಾಕೊಂಬಿಡೋಣ. ಕಾದದು ಆಲ್ರೆಡಿ ಕುದೀತಾ ಅದಾವೆ ನೋಡಿ. ಈ ಕುದಿ ನೀರನ್ನ ಇದಕ್ಕೆ ಸೇರಿಸ್ಕೊಂಬಿಟ್ರೆ ಬೇಗ ರೈಸ್ ರೆಡಿ ಆಗುತ್ತೆ. ನೀರು ಕೂಡ ಸೇರಿಸ್ಕೊಂಡು ನೋಡಿ, ಕುದಿಯೋಂಥ ನೀರು. ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಸ್ವಲ್ಪ ಕುದಿಯತ್ತ ಮಟ್ಟ, ಇಲ್ಲಾಂದರೆ ಅಕ್ಕಿ ಎಲ್ಲ ಹೋಗಿ ಕೆಳಗಡೆ ಕೂತು ಬಿಡ್ತವೆ. ಇದು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊತ ಕುದಿಯೋದಕ್ಕೆ ಬಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಇವು ಚೆನ್ನಾಗಿ ಕುದೀತಿದೆ, ಕಲರ್ ಕೂಡ ಚೆನ್ನಾಗಿ ಬಿಟ್ಕೊಂಡೈತಿ. ಸ್ವಲ್ಪ ಕುದ್ಮೇಲೆ ತೋರಿಸ್ತೇವ್ರಿ. ಅಷ್ಟೊತ್ತಿಗೆ ಸ್ವಲ್ಪ ಟೀ ಕುಡಿದು ಬರ್ತೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀರೆಲ್ಲ ಹೋಗಿದೆ. ಇವಾಗ ಇನ್ನೊಂದು ಸತ ಮಿಕ್ಸ್ ಮಾಡಿಬಿಟ್ಟೆ ನಮ್ಮ ಟೊಮೊಟೊ ಬಾತ್ ರೆಡಿ ಆಗುತ್ತೆ.
ತಲೆಗೆ ಮೂಲವಾಗಿ ತಲೆಗೆ ಪೆಟ್ಟಿದ್ದ ಕಾರಣ ರಕ್ತಸ್ರಾವವಾಗಿ ಸ್ಥಳದಲ್ಲೇ ಪ್ರಾಣವನ್ನು ಕಳ್ಕೊಂಡಿದ್ದಾರೆ.
ಸ್ವಲ್ಪ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಮೇಲ್ಗಡೆಯಿಂದ ಕ್ಲೋಸ್ ಮಾಡಿಬಿಟ್ಟು
ಎಲ್ಲರೂ ಹೇಳೋ ಪ್ರಕಾರ ಮೊನ್ನೆ ತಾನೇ ರೀಸೆಂಟಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ 200 2.
ಒಂದು ನಿಮಿಷ ನೋಡಿ. ಇವಾಗ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಅಂತೂ ಆಯಿತು, ಮಕ್ಕಳೆಲ್ಲ ತಿಂದು ಸ್ಕೂಲಿಗೆ ಹೋದರು. ಇವಾಗ ನನ್ನ ಮಗಳು ಒಬ್ಬಳು ಮನ್ಯಾಗದಾಳೆ, ಅವಳಿಗೆ ಒಂದು ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ನಾನು ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಅಲ್ಲ, ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಟೊಮೊಟೊ ಬಾತ್ ಬ್ಯಾಡ ಅಂತ ಅವಳಿಗೆ, ಯಾಕೆ ಶೀತ ಆಗೈತೆ, ಅದಕ್ಕೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಇದು ಮನೆಗಿರೋ ಶಾವಿಗೆನ ಮಾಡೇವ್ರಿ, ಅದಕ್ಕೆ ಸ್ವಲ್ಪ ಇದಾಗೈತೆ, ಮುದ್ದೆ ಥರ ಆಗೈತಿ. ಏನಾಗಲ್ಲ, ಅದು ಬೆಂದಮೇಲೆ ಕರೆಕ್ಟ್ ಆಗುತ್ತೆ. ಇದೇ ಚೆನ್ನಾಗಿ ಫ್ರೆಂಡ್ಸ್, ಹುಷಾರಿಲ್ದವ್ರಿಗೆ ತಿನ್ಬೇಕಂದ್ರೆ ಸ್ವಲ್ಪ ಇದೇ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಈಗ ನನ್ನ ಮಗಳಿಗೆ ಕೊಟ್ಟು ಸ್ವಲ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರಬೇಕು. ಅವಳಿಗೆ ಹುಷಾರಿಲ್ಲ, ಜ್ವರ ಬಂದುಬಿಟ್ಟಿದೆ. ಅವಳು ಬೇಡ ಅಂದ್ಲು, ಮತ್ತು ಹಂಗೆ ಇಂಜೆಕ್ಷನ್ ಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇದಿಷ್ಟು ಮಾಡಿಕೊಟ್ಟಿದ್ದೀವಿ.
ನೆಟ್ಟಿಂದ ಆಫ್ ಮಾಡಿ ಅಲ್ಲಿ ಮತ್ತೆ.
ನೋಡಿ, ಇವಾಗ ಟೈಮ್ 4 ಗಂಟೆ ಆಗಿದೆ. 4:30 ಅಲ್ಲ, 4:30 ಆಗಿದೆ. ಟೀ ಮಾಡೋಕೆ ಇಟ್ಟಿದ್ದೀವಿ. ನೋಡಿ, ಇವಾಗ ಟೈಮೆಲ್ಲ 5:30 ಆಯ್ತು. ನಾವೊಂದು ಡ್ರೆಸ್ ಆರ್ಡ್ರ್ ಮಾಡಿದ್ಲು ನನ್ನ ಮಗಳು, ಅದು ಕೂಡ ಬಂತು ಮೀಶೋದಲ್ಲಿ. ನೋಡಿ, ಓಪನ್ ಮಾಡಿ ನೋಡ್ತಾ ಇದ್ದಾಳೆ ಈಗ ಯಾವ ಡ್ರೆಸ್ಸು ಅಂತ ಹೇಳ್ಬಿಟ್ಟು, ಅಲ್ಲ ಯಾವ ಡ್ರೆಸ್ ಅಂತೀನಿ, ಹೇಗಿದೆ ಅಂತ ಹೇಳ್ಬಿಟ್ಟು. ಎಸ್ ಸೈಜ್ ಮಾಡಿದ್ಲು ಅವಳು. ಅವಳು ತುಂಬ ತೆಳ್ಳಗದಳಲ್ಲ, ಅದಕ್ಕೆ ಎಸ್ ಸೈಜ್ ಮಾಡಿದ್ಲು. ನೋಡಿ, ಈಗ ಓಪನ್ ಮಾಡ್ತಾ ಇದ್ದಾಳೆ. ಒಂಥರ ನೆಟ್ ಬಟ್ಟೆ ಇದು. ನೋಡಿ, ಈ ಥರ ಇದೆ. ಇದಕ್ಕೆ ವೈಟ್ ಪ್ಯಾಂಟ್ ಬೇಕು. ಪ್ಯಾಂಟು ವೇಲೆ ಏನು ಕೊಟ್ಟಿಲ್ಲ ಅವರು, ಬರೀ ಟಾಪ್ ಅಷ್ಟೇ ಕೊಟ್ಟಾರೆ. ಬರೀ ಟಾಪ್ ಅಷ್ಟೇ ತೋರಿಸಿದ್ರು ಅವರು. ನೋಡಿ, ಇಲ್ಲಿ ಈ ಥರ ಇದೆ. ಸ್ವಲ್ಪ ಇದು ಅನ್ನಿಸ್ತು ಬಟ್ಟೆ, ಸ್ವಲ್ಪ ಪರವಾಗಿಲ್ಲ, ತೊಗೋಬೋದು. 200 ರೂಪಾಯಿ, 260 ರೂಪಾಯಿ, 259 ರೂಪಾಯಿ ಅಂದರೆ 260 ರೂಪಾಯಿ ಅಂತಲೇ ಅರ್ಥ. ನೋಡಿ, ಈ ರೀತಿ ಇದೆ. ಕಲರು ಬುಕ್ ಮಾಡೋಕ್ಕಾದ್ರೆ ಒಂಥರ ಕಲರ್ ಚೇಂಜ್ ಇತ್ತಿದು, ಅಂದರೆ ಈ ಕಲರ್ ಯಾಕೆ ಅಂತ ಗೊತ್ತಾಗಲಿಲ್ಲ ನನಗೆ. ನೋಡಿ, ಈ ರೀತಿ ಇದೆ. ತೋಳು ಒಂಥರ ಬಪ್ ತೋಳು, ಮುಂದ್ಗಡೆ ಸ್ವಲ್ಪ ಡಿಸೈನ್ ಬಂದತ್ತಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಆದರೂ ನೀರಾಗ ಹಾಕಿದ್ರೆ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಇದು ಭಾಳ ತೆಳ್ಳಗೈತೆ ಬಟ್ಟೆ. ಬೇಡ ಅಂದ್ರೆ ಕೇಳಲ್ಲ ಅವರು, ಮತ್ತಿನ್ನೇನು ಮಾಡಿದ್ರೆ ಸುಮ್ಮನೆ ಆದ್ವಿ ನಾವು. ನೋಡಿ, ಈ ಥರ ಇದೆ. ಈ ಥರ ನೋಡಿದ್ವಿ ನಾವು ಮೊಬೈಲಲ್ಲಿ. ಈ ಥರ ನೋಡಿಬಿಟ್ಟು ಆರ್ಡ್ರ್ ಮಾಡಿದರೆ ಅದು ಆ ಥರ ಬಂದೈತೆ ನೋಡಿ. ಈ ಕಲರ್ಗೂ ಈ ಕಲರ್ಗೂ ಎಷ್ಟು ವ್ಯತ್ಯಾಸ ಇದೆ ನೋಡಿ, ನೀವೇ ನೋಡಿ. ನನ್ನ ಮಕ್ಳಿಗೆ ಬೇಡ ಅಂದರೆ ಕೇಳಲ್ರಿ, ಅದಕ್ಕೆ ಸುಮ್ಮ ಬುಕ್ ಮಾಡ್ಕೊಳೋದು ತಗೊಳೋದು ಹಿಂಗೆ ಮಾಡ್ತಾರೆ. ಅವ್ರು ವಾಪಸ್ ಮಾಡಿದ್ರೆ ತೊಗೊಂಡು ಹೋಗ್ತಿದ್ರು, ಅವರೇ ಬರಲ್ಲ, ಮತ್ತೆ ಬೇರೆಯವರಿಗೆ ಕರೆಸಿ ವಾಪಸ್ ಕೊಡಬೇಕು, ಮತ್ತು ಅಕೌಂಟಿಗೆ ದುಡ್ಡು ಹಾಕ್ತಾರೆ, ಭಾಳ ರಿಸ್ಕ್ ಮಾಡ್ತಾರೆ. ಅದಕ್ಕೆ ಸುಮ್ಮನೆ ತೆಗಿ ಹೋದರೆ ಹೋಗ್ಲಿ ಬಿಡತ್ತಾಗೆ 260 ರೂಪಾಯಿ ಅಂತಂದು ಹೇಳಿ ಸುಮ್ಕಾದ್ವಿ ಅತ್ತಾಗೆ ಉಟ್ಕನ್ಲೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರ ಶರ್ಟ್ ಒಂದ್ಸಲ ಹಿಂಗಾಗಿತ್ತು ನೋಡಿರಿ, ಅದೊಂದು ಹಿಂಗಾಗಿತ್ತು. ಮತ್ತು ನಾವು ಇನ್ನೊಂದು ಸರಿ ಹಿಂಗೆ ಹಾಕ್ತಿರ್ತೇವ್ರಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸರಿ, ಇಲ್ಲಿಗೆ ವಿಡಿಯೋ.